Hi ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ನಮ್ಮೆಲ್ಲರಿಗೆ ಜೀವಂತವಾಗಿಟ್ಟಿರುವಂಥ ಈ ಪ್ರಕೃತಿ ನಮಗೆ ಉಸಿರಾಡಲು ಗಾಳಿ ಹೇಗೆ ನೀಡುತ್ತೆ ಅಂತ ತಿಳ್ಕೊಳ್ಳೋಣ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ನಮಗೆ ಭೂಮಿ ಮೇಲೆ ಗಾಳಿ ಎರಡು ಸೋರ್ಸ್ನಿಂದ ಸಿಗುತ್ತೆ. ಮೊದಲನೇದಾಗಿ ಗಿಡ ಮರಗಳಿಂದ, ಎರಡನೇದಾಗಿ ಸಮುದ್ರಗಳಿಂದ. ಮೊದಲನೇದಾಗಿ ಗಿಡ ಮರಗಳಿಂದ ಹೇಗೆ ಸಿಗುತ್ತೆ ಅಂತಂದರೆ, ಗಿಡ ಮರಗಳಲ್ಲಿ ನಡೆಯುತ್ತಿರುವಂತಹ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಇದೆಯಲ್ಲ, ಅದರ ಮುಖಾಂತರ ಸಿಗುತ್ತೆ. ಅದು ಪ್ರೊಸೆಸ್ ಹೇಗೆ ನಡೆಯುತ್ತೆ ಅಂತ ನಾನು ಪ್ರೀವಿಯಸ್ ಆಗಿ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ನೋಡಿದರೆ ನಿಮಗೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಬಗ್ಗೆ ನೀವು ಡೀಟೇಲ್ ಆಗಿ ತಿಳ್ಕೊಬೋದು. ಎರಡನೇ ಬಂದುಬಿಟ್ಟು ಸಮುದ್ರಗಳಿಂದ ನಮಗೆ oxygen ಅನ್ನು ಸಿಗುತ್ತೆ. ಸಾಮಾನ್ಯವಾಗಿ ಸಮುದ್ರಗಳಲ್ಲಿ ತುಂಬ ಥರ ಜೀವಿಗಳು ಜೀವಿಸ್ತವೆ. ಅವು ಕೂಡ oxygen ಅನ್ನೋದು ಯೂಸ್ ಮಾಡ್ಕೊಳ್ತವೆ ಬೇಕಾಗಿರುವ ಮಟ್ಟದಲ್ಲಿ. ಈ oxygen ಒಂದು ನಮಗೆ ಸಮುದ್ರದಿಂದ ಹೇಗೆ ಬರುತ್ತೆ ಅಂತಂದರೆ, ಸಮುದ್ರಗಳಲ್ಲಿ ತುಂಬ ಥರದ ಬ್ಯಾಕ್ಟೀರಿಯಾಗಳಿರುತ್ತವೆ ಮತ್ತು ಅಲ್ಗಿ ಇರುತ್ತೆ, ಡ್ರಿಫ್ಟಿಂಗ್ ಪ್ಲಾಂಟ್ಸ್ ಇರ್ತವೆ. ಇವೆಲ್ಲ ಏನು ಮಾಡುತ್ತೆ ಅಂತಂದರೆ oxygen ಅನ್ನೋದು ಉತ್ಪಾದನೆ ಮಾಡ್ತವೆ. ಅಂದರೆ ಅವಕ್ಕೆ ಬೇಕಾಗಿರುವಂಥ ಆಹಾರವನ್ನು ತಯಾರುಗೊಳ್ಳೋ ಮಾಡ್ಕೊಳ್ಳೋಗೋಸ್ಕರ ಅವು oxygen ಕೂಡ ತಯಾರು ಮಾಡ್ತವೆ. ಆ oxygen ಅನ್ನೋದು ವಾತಾವರಣದಲ್ಲಿ ಆಟೋಮೆಟಿಕ್ಕಾಗಿ ಬಿಡುಗಡೆ ಆಗಿರುತ್ತದೆ. ಅದರಿಂದ ನಾವು ಉಸಿರನ್ನು ತಗೊಳ್ತೀವಿ, ಜೀವಂತವಾಗಿರ್ತೀವಿ. ಈ ಸಣ್ಣ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಧನ್ಯವಾದಗಳು.